ಪುತ್ತೂರು ಪಿಎಲ್‌ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಲ್ಲಿಸಲಾಗಿದ್ದ ನಾಮಪತ್ರಗಳ ಪೈಕಿ ಕಾಂಗ್ರೆಸ್ ಬೆಂಬಲಿತ ಇಬ್ಬರ ನಾಮಪತ್ರ ತಿರಸ್ಕಾರವಾಗಿದ್ದು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಶಾಸಕರು ಗರಂ ಆಗಿದ್ದಾರೆ. ಬ್ಯಾಂಕಿಗೆ ತೆರಳಿ ಚುನಾವಣಾ ಅಧಿಕಾರಿಯನ್ನ ತರಾಟೆಗೆ ಎತ್ತಿಕೊಂಡ ಘಟನೆ ನಡೆದಿದೆ. ಪಿಎಲ್‌ಡಿ ಬ್ಯಾಂಕಿನ ಚುನಾವಣೆಗೆ ಒಟ್ಟು ಸಲ್ಲಿಕೆಯಾಗಿದ್ದ ನಾಮಪತ್ರಗಳ ಪೈಕಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ರಾಜಶೇಖರ ಜೈನ್ ಮತ್ತು ಅಶೋಕ್ ರೈ ದೇರ್ಲಾ ಎಂಬುವರ ನಾಮಪತ್ರವನ್ನು ಚುನಾವಣಾ ಅಧಿಕಾರಿ ಎಆರ್ಒ ರಾಘು ಎಂಬುವರು ತಿರಸ್ಕೃತಗೊಳಿಸಿದ್ರು. ಸಕಾರಣವಿಲ್ಲದೆ ಮತ್ತು ಉದ್ದೇಶಪೂರ್ವಕವಾಗಿ ನಮ್ಮ ನಾಮಪತ್ರವನ್ನು ತಿರಸ್ಕಾರ ಮಾಡಿದ್ದಾರೆ ಎಂದು ಇಬ್ಬರು ಅಭ್ಯರ್ಥಿಗಳು ಬ್ಲಾಕ್ ಅಧ್ಯಕ್ಷರಾದ ಕೆಪಿ ಆಳ್ವರ ಗಮನಕ್ಕೆ ತಂದಿದ್ದಾರೆ. ಕೆಪಿ ಆಳ್ವರು ಶಾಸಕರ ಗಮನಕ್ಕೆ ತಂದು ಬಳಿಕ ಶಾಸಕರು ಬ್ಯಾಂಕಿಗೆ ತೆರಳಿ ಚುನಾವಣಾ ಅಧಿಕಾರಿ ಅವರನ್ನ ತರಾಟೆಗೆ ಎತ್ತಿಕೊಂಡಿದ್ದು, ಸಲ್ಲಿಸಲಾಗಿದ್ದ ನಾಮಪತ್ರವನ್ನ ಪರಿಶೀಲನೆ ಮಾಡುವ ವೇಳೆ ಅದು ಸರಿಯಾಗಿಯೇ ಇತ್ತು. ಯಾವುದೇ ಕಾರಣವಿಲ್ಲದೆ ದುರುದ್ದೇಶದಿಂದ ಅಧಿಕಾರಿ ಈ ಕೆಲಸವನ್ನ ಮಾಡಿದ್ದಾರೆ ಎಂದು ಶಾಸಕರು ನೇರ ಆರೋಪವನ್ನ ಮಾಡಿದ್ರು.
ಅಣ್ಣ, ಸ್ಪಷ್ಟವಾಗಿ ನಮೂದಿಸತಕ್ಕದ್ದು ಈಗ ಪರಿಸ್
ನೀವು ನೀವು ನನ್ನನ್ನು ತಪ್ಪು ದಾರಿಗೆ ತಿಂಗಳು ನಿಮ್ಮನ್ನು ನಿಮ್ಮನ್ನು ಸಸ್ಪೆಂಡ್ ಮಾಡ್ತೇನೆ, ಗೊತ್ತಾಯ್ತಲ್ಲ? ಈಗ ನೀವು ಹೇಳಿದೇನು, ಅದನ್ನು ಹೊಡೆದಾಕ್ಬೇಕು ಅಂತ ಬರ್ ಏ ಹೊಡೆದಾಕ್ಬೇಕು ಅಂತ ಬರ್ದಿದೆ ಅಂತ, ಹೊಡೆದಾಕ್ಬೇಕಂತ ಎಲ್ಲಿ ಬರ್ದಿದೆ?
ಹೊಡೆದಾಕ್ಬೇಕು ಅಂತ ಅಣ್ಣ, ಸ್ಥಾನ ಇಲ್ಲಿ ಇಲ್ಲಿ ಒಂದ್ ನಿಮಿಷ ಅಣ್ಣ, ಸ್ಥಾನವನ್ನ ಸ್ಪಷ್ಟವಾಗಿ ನಮೂದಿಸ್ತಕ್ಕದ್ದು ಸ್ಪರ್ಧೆ ಅದರಲ್ಲಿ ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇನ್ ಅದು ಅದನ್ನ ಹೊಡೆದಾಕ್ಬೇಕಣ್ಣ.
ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾ, ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಹೊಡೆದಾಕ್ಬೇಕಂತ ಹೇಳಿದೆ. ಅವರು ಯಾವುದಕ್ಕೆ ಯಾವುದಕ್ಕೆ ಕ್ಯಾಂಡಿಡೇಟ್ ಮಾಡ್ತಾರೆ ಅದನ್ನು ಮಾರ್ಕ್ ಮಾಡಿದ್ದಾರೆ.
ಎಲ್ಲಾ ನಾಮ ಎಲ್ ಹೇಳಿ, ಎಲ್ಲಾ ನಾಮ ನಾಮಿನೇಷನ್ ಹೇಳಿ, ಎಲ್ ಎಲ್ ಎಲ್ಲಾ ನಾಮಪತ್ರಗಳಲ್ಲೂ ಆಗಿದೆ ಸರ್.
ಹೇಳ್ರಿ ಹೇಳ್ರಿ ಅವ್ರಿಗೆ ಮಾಹಿತಿ ಇಲ್ಲ ಅಂದ್ರೆ ಎಲ್ಲದ ಬೇಡ ನಮಗೆ, ಎಲ್ಲದು ನಾಮಪತ್ರದಲ್ಲಿ ಆಗಿದೆ ಅಂತ ಬೇಡ, ಕಾನೂನಲ್ಲಿ ಏನಿದೆ ಅದನ್ನು ಹೇಳಿ.
ಅಲ್ಲ, ಅವರು ಅಲ್ಲ, ಅವರು ಸರ್ಟಿಫಿಕೇಟ್ ಕೊಡ್ಲಿಲ್ಲಲ್ಲ. ನಿಮ್ಮ ಹತ್ರ ಒಂದು ಈಗ ಹೇಳ್ತೀವಿ.
ನೀವು ನೆಕ್ಸ್ಟ್ ಆಫೀಸರ್ ಕರೀರಿ ನೋಡಿ. ಇದರಲ್ಲಿ ನೀವು ನಾವು ನಿಮ್ಮನ್ನು
ಸರ್, ನೆಕ್ಸ್ಟ್
ಇಲ್ಲ, ಹೇಗಾದ್ರೆ ಹೀಗೆ ಒಂದು ಕನ್ನಡ ಯಾರಾದ್ರೂ ಕರ್ನಾಟಕ ಹೇಗೆ?
ಬಿಡುವುದಿಲ್ಲ. ಇಲ್ಲಿ ಪುತ್ತೂರಿನಲ್ಲಿ ಗೋಲು ಮಾಡಿದ್ರೆ ನೀವು ಕರೆಕ್ಟ್ ಹೇಗಿದೆ ಹಾಗೆ ಕೊಡಿ. ನಾವು ಅವ್ರದ್ದು ಸರಿ ಇದೆ ಇವರು ಸರಿ ಇದೆ ಅಂತ ಹೇಳೋದಿಲ್ಲ, ಕರೆಕ್ಟ್ ಹೇಗಿದೆ ಹಾಗೆ. ಇಲ್ಲಿ ವ್ಯವಹಾರಗಳಿಗೆ ಪುತ್ತೂರಿನಲ್ಲಿ ಅವಕಾಶಗಳು ಇಲ್ಲ. ಅದರಿಂದ ದಯಮಾಡಿ.
B L final.
Hello, ನಾನು ಪುತ್ತೂರು ಎಮ್ ಎಲ್ ಎ ಮಾತಾಡ್ತಾ ಇದ್ದೀನಿ. ಆ ಪುತ್ತೂರು ಚುನಾವಣೆಯಲ್ಲಿ ಕೆಲವು ನಾಮಿನೇಷನ್ ಹಾಕಿರುವುದು ಇಲ್ಲಿ ಅದು ತಪ್ಪು ಕಂಡು ಬರ್ತಾ ಇದೆ. ತಾವೆಲ್ಲಿದ್ದೀರಿ ಸರಿ? ಅದನ್ನು ಎನ್ಕ್ವೈರಿ ಮಾಡಬೇಕು, ಒಂದು ಅದನ್ನು ಕ್ಲಿಯರ್ ಮಾಡಬೇಕು ನೀವು. ನಾವು ಬಿಡುವುದಿಲ್ಲ ಅದೆಲ್ಲ. ಅವರೇನೋ ರಿಜೆಕ್ಟ್ ಮಾಡಿದ್ದಾರೆ, ನಾನು ಅದು ಅಪ್ಲಿಕೇಶನ್ ನೋಡಿದ್ದೀನಿ, ಅದು ಕರೆಕ್ಟ್ ಆಗಿದೆ. ಎರಡು ಜನರದ್ದು ರಿಜೆಕ್ಟ್ ಮಾಡಿದ್ದಾರೆ, ಇದು ಕೊಟ್ಕೊಂಡು ಅದು ಸರಿ ಇಲ್ಲ. ಯಾವ ಸೊಸೈಟಿ ಇದು?
ಇದು P L D bank Puttur.
P L D bank ಇದು. ಅದು ಏನು ಮಾಡಬೇಕು, ಅದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ಅದು ಎಲ್ಲರೂ ಇಲ್ಲಿ ಇದ್ದಾರೆ, ಯಾರು ಅವರು ಆ ಹೆಸರಲ್ಲಿ ರಾಜಶೇಖರ ಅಂತ ಇರುವುದು ರಾಜಶೇಖರ ತಿದ್ದುಪಡಿ ತಿದ್ದುಪಡಿ ಆದ್ರೆ ಒಂದು ವೈಟ್ನರ್ ಹಾಕಬೇಕು, ಇದು ತಿದ್ದಬೇಕು. ಅಲ್ಲಿ ಯಾವುದು ತಿದ್ದುದು ಕಂಡು ಬರುವುದಿಲ್ಲ, ನಾನು ನೋಡಿದ್ದೇನೆ. ಸೊ ಅದರಿಂದ ನೀವು ಕೂಡಲೇ ಅದಕ್ಕೆ ಆಕ್ಷನ್ ತಗೊಳ್ಳಿ. ಇದೆಲ್ಲ ಚುನಾವಣೆ ಆಗುವಾಗ ನೀವೆಲ್ಲ ಇರಬೇಕಲ್ಲ, ನೀವು ಯಾರಿಗ ಚುನಾವಣೆ ಮಾಡಿಬಿಟ್ಟು ಹೋದ್ರೆ ಹೇಗೆ ಆಗುದು?